ಹಲೋ ಫ್ರೆಂಡ್ಸ್, ಎಲ್ಲಾರ್ಗು ನಮಸ್ಕಾರ. ಇವತ್ತು ಹೊಸ ವಿಡಿಯೋ ಮಾಡಾಕತ್ತೀವಿ. ಹೊಸ ವಿಡಿಯೋ ಮಾಡುವಾಗ ಏನೇನ ಮಿಸ್ಟೇಕ್ ಸೀನ್ ಇರ್ತಾವ ಎಲ್ಲಾ ನೋಡ್ರಿ. ಲಾಗಿಂಗ್ ಹೆಂಗ್ ಹೆಂಗ್ ಮಾಡ್ತೇವೆ ಶೂಟಿಂಗ್ ಅಂತೇಳಿ ನೋಡ್ರಿ. ನೋಡ್ರಿ, ಇಲ್ಲಿ ಮಳಿ ಬಂದ ಬರಾಕತೈತ್ರಿ, ಅದ್ರಾಗೂ ಶೂಟಿಂಗ್ ಮಾಡಾಕತ್ತೇವ್ ನಾವ್. ಎಲ್ಲಾ ತೋರ್ಸ್ಕೊಂಡೆ. ದೋಸ್ತ, ಹೆಂಗ ಅನ್ಸಾಕತೈತಿ ನಿನ್ಗೆ ಮಳಿ ಬರುದು?
ಮನ್ಯಾಗ ಹೋಗಿ
ಹಾಸ್ಕೊಂಡ್ ಮಕ್ಕೋಬೇಕನ್ಸಾಕತೈತಿಲ್ಲ, ಬಿಸಿ ಬಿಸಿ ಚಹಾ ಕುಡ್ದ ಸ್ಯಾಂಡ್ಗಿ ಗಿಂಡ್ಗಿ ತಿನ್ಕೊಂತ.
ಗೊಂಜಾಳ ತಿನ್ಕೊಂತ.
ಗೊಂಜಾಳ. ಇವ್ ನೋಡ್ರಿ ಇಲ್ಲಿ ಹೆಂಗ್ ನಿಂತ ನೀವು ಬಾಡ್ಯಾನಕ.
ಆರಾಮಿದಿರಲ್ಲ?
ಬರ್ರಿ, ಹೆಂಗ್ ಹೆಂಗ್ ಮಾಡ್ತೇವೆ ಶೂಟಿಂಗ್ ಅಂತ ಎಲ್ಲ ನೋಡ್ ಬರ್ರಿ.
ನೋಡ್ ಬರ್ರಿ, ಚಂದ ಮೇಲೆ ನೋಡ್ರಿ. ನಮ್ದು ಅಂಗಿ ದೊಡ್ಡದೈತೆ ಮಾತ್ರ.
ನಾವು ಕರೆ ಫ್ಯಾಮ್ಲಿ ವಿಡಿಯೋಕ್ಕೆ ಮೇಕಪ್ ಮಾಡ್ಕೊಳಕತ್ತೀವಿ ನೋಡ್ರಿ. ಇದು ಏನು ಹಚ್ಕೊಳಕತ್ತೀನಂದ್ರೆ ಕಾಜಲ್ ಹಚ್ಕೊಳಕತ್ತೀನಿ ರೀ. ಕಾಡ್ಗಿ ಹೆಂಗೆ ಹಚ್ಕೊಳಕತ್ತೀನಿ ನೋಡ್ರಿ, ಅದು ಕರ್ರಗೆ ಹೆಗಣ ಆದಂಗೆ ಆಗಾಕತ್ತೈತಿ. ಹಚ್ಕೊಳ್ದರಿ ಒಟ್ಟು ಮೇಕಪ್ ಮಾಡ್ಕೊಳಕತ್ತೀನಿ. ಮೇಕಪ್ ಮಾಡಕ್ಕೆ ಯಾರೂ ಇಲ್ಲ, ಬಾಡ್ಯಾನ ಮಕ್ಕಳ, ನಾವೇ ಮಾಡ್ಕೊಳಕತ್ತೀವಿ.
ಇದು ಸ್ವಲ್ಪ ಇದೈತಿ ನೋಡಿ, ಕೊಡಿಯೋದ ಗಟ್ಟಿ ಹಿಡಿದ್ರಿ.
ನೋಡ್ರಿ, ವಿಡಿಯೋ ಮಾಡಾಕ್ ಬಂದೇವು ನಾವು. ನಗು ಬರಾಕತೈತಿ, ಯಾಕೆ ನಗಾಕತ್ತೇವ ಗೊತ್ತಾಗತ್ತಿಲ್ಲ, ಒಟ್ ನಗಾಕತ್ತೇವ.
ಮಲ್ಲೇಶಿ, ಮಲ್ಲೇಶಿ.
ಆರಾಮದಿರಿ?
ಆರಾಮದ, ನೀವು ಆರಾಮದಿರಿ?
ಹಾ, ಆರಾಮ್ ನೋಡ್ರಿ.
ಒಟ್ಟಿಗೆ ತಿನ್ರಿ.
ಹಾ.
ಮಳ್ಯಾಗ ಅಲ್ಲಿಂದ ಇಲ್ಲಿಗೆ ಬರ್ಬೇಕ ಇವ್ರ ಮನಿಗ್ ಬಾಡಿಗೆ ಕೇಳಾಕ. ಪೈಲೆ ತಿಂಗಳದ ಈ ಮನಿ ಮಾಡಿವ್ರ, ಇನ್ ತಿಂಗಳ ತಿಂಗಳ ಹೆಂಗ್ ಕೊಟ್ಟಾರ ಇವ್ರ?
ಅಲ್ಲ, ಅಕ್ಕಾರಿಗೆ ಫೋನ್ ಕೊಡ್ರಿ, ನಾ ಮಾತಾಡೋದೈತೆ ಅಂತ ಹೇಳಿ ಬಾಡಿಗೆ ವಿಷಯ ಹೇಳ್ಬೇಕಿಲ್ಲ ನೀನು?
ಅಕ್ಕಾರಿಗೆ ಫೋನ್ ಕೊಡ್ರಿ. ನಿಂದ್ರಿ ಇಲ್ಲಿ, ಹಂಗ ಒಟ್ಟು ಹೊಂಟ್ ಬಿಟ್ಟಿಯಲ್ಲ.
ಏನಾತ?
ಅಲ್ಲ, ಪೈಲೆ ತಿಂಗಳ ಬಾಡಿಗೆನ ಕೊಡಾಕ ಈ ಮನಿ ಮಾಡಿವ್ರ.
ಹಿಂಗಂದ್ರೆ ಹೆಂಗಿದೆ?
ಏನು ಮಾತಾಡೋ?
ಏ ಬರ್ರಿ ಶಂಕರ ಅಣ್ಣಾರ, ಲಘು ಲಘು ಹೊರಗೆ ಬರ್ರಿ. ಇಲ್ಲ ನಾವು ಹೋಗ್ಬೇಕು ಮತ್ತೆ ಬೇರೆ ಕಡೆ. ಇದನ್ನ ಮಾಡ್ಕೊಂಡು ಕುಂದ್ರು ನಿಮ್ಮ ಮನಿ ಮಠ ಬರೋಣ ಬಾಡಿಗೆ ಕೇಳಾಕ. ನಿಮಗೆ ಗೊತ್ತಿಲ್ಲನ 2ನೇ ತಾರೀಕು 31ನೇ ತಾರೀಕು ಕೊಡೋದೈತೆ ಅಂತ ಹೇಳಿ.
ಮತ್ತ ಇವತ್ತು 2ನೇ ತಾರೀಕೆ ಇನ್ನೂ ಅವ್ರು ಕೊಡುವಲ್ರಿ. ನಾವ ಬರ್ದು ಮನಿ ಮುಟ್ಟ ಕೇಳಾಕ. ತಿಂಗಳ ತಿಂಗಳ ಬಾಡಿಗೆ ಕೊಡೋದು ಗೊತ್ತಾಗಂಗಿಲ್ಲ.
ಮಳೆ ಆಗಿಲ್ಲ.
ಏನಾರ ಆಗೋತ್ತಾಕ ಅವ್ನ್ ಮನಿ ಮುಟ್ಟ ತಂದು ಕೊಟ್ಟಕ್ಕಿದ್ದ. ನಾವ್ ನಿಮ್ಮ ಮನಿ ಮುಟ್ಟ ಬರ್ನೇನೆ?
ಹಾ, ಮಳೆ ಆಗಿಲ್ಲ ತೋರ್ಸ್ಕೊಡ್ರಿ ನಿಮ್ಗೆ, ನಿಮ್ ಸಂಬಂಧ ಇಲ್ಲ ಮಠ ಬರ್.
ಮನಿ ಮಾಲಕರು ಬಂದ್ರಲ್ಪ, ಬರ್ರಿ ಒಳಗ್ ಬರ್ರಿ.
ಬಾಡಿಗೆ ಕೊಡು.
ಈಗ ಏನ್ ಮಾಡೋದು ಸಾಕಾರ? ಮಳ್ಯಾಗ ಹುಡುಗರು ಸ್ವಲ್ಪ ಹಸಿವಾಗೈತಿ, ಊಟ ಮಾಡಿಲ್ಲ, ನಾಷ್ಟ ಮಾಡಿಲ್ಲ ಹುಡುಗರು. ಅದ್ರ ಸಂಬಂಧ ಎರಡು ಟೇಕ್ ತಗೊಂಡ್ರಿ ಈಗ.
ಏ.
ಇಲ್ಲೇ ಇತ್ತಂದ್ರೆ ಹೇಳಾಕತ್ತಿದ್ದೆ.
ಡೇಟ್ 31ನೇ ತಾರೀಕಿಗೆ ಅಂದೇವ್ ಅದ್ರಾಗ.
ಆದ್ ತಗೊಂಡೇನ್ ಮಾಡವು?
ಅಲ್ರಿ, ಯಾರಾದ್ರೂ ಕೊಡಂಗಿಲ್ರಿ ಕ್ಯಾಮ್ರಾ ಇವ್ರಿ. ಮಳಿ ಬಂದ್ರು ಶೂಟ್ ಮಾಡಾಕತ್ತೀವ್ರಿ ನಾವ್ ಅಷ್ಟೇ.
ಓಯ್ ಕೇಳಿಲ್ಲ, ಓಯ್ 31ನೇ ತಾರೀಕಿಗೆ ಕೊಡ್ಬೇಕಂತ ಕ್ಯಾಲೆಂಡರ್ ತಗೊಂಡ್ ಅಂದಿದ್ದೈತ್ ನಾನು. ನೀ ಏನಂದಿ?
ನೀವು ತಿಳಿಸ್ರಿ ಬರೋಬ್ಬರಿ, ನಿಮಗೂ ತಿಳಿಯಾಗತ್ತಿಲ್ಲಲ್ಲ.
ಯಾರೈತಿ?
ಬಡ್ಡಿ ಸೇರಿ ಎಲ್ಲಾ ಸೇರಿ 10,000 ರೂಪಾಯಿ ಬಡ್ಡಿ ಆತ, 35,000 ರೂಪಾಯಿ ಆತಲ್ಲ ಎಲ್ಲ ಅಂತ ಹೇಳ್ರಿ ನೀವು. ಅದೇ ಗಚ್ಚಿ ಬಿಚ್ಚಿ ಏನ್ ಮಾಡಾಕತ್ತೀರಿ? ಅದು ಬಿಡ್ರಿ, ಸೀದಾ ಸೀದಾ ತಿಳಿಸ್ತೀನಿ ಅಂತ ಮನಿಗ್ ಹೋಗಿ ಈಗ ಬರೋಬ್ಬರಿ ಏನ್ ಇದ್ದಿದ್ ಮಿಸ್ಟೇಕ್ ನಾ ತಿಳ್ಕೊಳ್ಳೋಣ ಅಂತ ಹೇಳ್ರಿ ನೀವು.
ಆಯ್ತಾಯ್ತು. ನಾ ಮತ್ತೆ ಕೇಳ ಅಡ್ಡ ಅಡ್ಡ.
ಸರಿ, ಒಳಗ್ ಸರಿ.
6 ಗಂಟೆ ಆಗಕ್ ಬಂದ ತಲಾನ ತೋರೆ.
1 2 3.